ಸ್ಯಾಂಡಲ್ವುಡ್ಗೆ ಈಗ ಕಲಾವಿದರ ಮಕ್ಕಳು ಎಂಟ್ರಿ ಕೊಡುತ್ತಿದ್ದಾರೆ. ಈ ಸಾಲಿಗೆ ಈಗ ರಿಯಲ್ ಸ್ಟಾರ್ ಉಪೇಂದ್ರ ಅವರ ಪುತ್ರ ಆಯುಷ್ ಕೂಡ ಹೊಸ ಸೇರ್ಪಡೆಯಾಗಿದ್ದಾರೆ. ಮೊದಲ ಸಲ ಖ್ಯಾತಿಯ ಪುರುಷೋತ್ತಮ್ ನಿರ್ದೇಶನದ ಸಿನಿಮಾ ಮೂಲಕ ಅಪ್ಪನಂತೆ ಬುದ್ಧಿವಂತ, ಚುರುಕಾಗಿರುವ ಆಯುಷ್ ಸ್ಯಾಂಡಲ್ವುಡ್ಗೆ ಪಾದಾರ್ಪಣೆ ಮಾಡಲು ಸಿದ್ಧರಾಗಿದ್ದಾರೆ. ಈ ತಿಂಗಳ ಅಂತ್ಯದಲ್ಲೇ ತಮ್ಮ ಮಗನ ಸಿನಿಮಾದ ಅಧಿಕೃತ ಘೋಷಣೆಯನ್ನು ನಟ ಉಪೇಂದ್ರ ಅವರು ಮಾಡುವ ಪ್ಲಾನ್ನಲ್ಲಿದ್ದಾರೆ. ಆಯುಷ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇಡೀ ಕುಟುಂಬ ಮಂತ್ರಾಲಯಕ್ಕೆ ತೆರಳಿ ರಾಯರಿಗೆ ವಿಶೇಷ ಪೂಜೆಯ ಜೊತೆಗೆ ಸ್ಕ್ರಿಪ್ಟ್ ಪೂಜೆಯನ್ನು ಮಾಡಿಸಿದೆ. ಆಯುಷ್ ಉಪೇಂದ್ರ ಅವರ ಲಾಂಚ್ ಬಗ್ಗೆ ಉಪ್ಪಿ ಫ್ಯಾನ್ಸ್ ಕೂಡ ಸಿಕ್ಕಾಪಟ್ಟೆ ಎಕ್ಸೈಟ್ ಆಗಿದ್ದರು. ಉಪೇಂದ್ರ ಅವರು ಹೀರೋ ಆಗಿದ್ದು ಕೂಡ ಅವರದೇ ನಿರ್ದೇಶನದ ಈ ಸಿನಿಮಾದ ಮೂಲಕ. ಹಾಗಾಗಿ ತಮ್ಮ ಮಗನನ್ನು ಕೂಡ ಅವರೇ ಲಾಂಚ್ ಮಾಡಬಹುದು ಎಂಬ ನಿರೀಕ್ಷೆಯಲ್ಲಿದ್ದರು. ಅಲ್ಲದೆ ಉಪ್ಪಿ ಅವರ ಮಗಳು ಐಶ್ವರ್ಯ ಈಗಾಗಲೇ ದೇವಕಿ ಸಿನಿಮಾದ ಮೂಲಕ ನಟಿಯಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಚಿತ್ರಕ್ಕೆ ತಾರಾ ಅವರ ಪತಿ ಕ್ಯಾಮರಾಮ್ಯಾನ್ ವೇಣು ಕ್ಯಾಮೆರಾ ವರ್ಕ್ ಮಾಡ್ತಿದ್ದಾರೆ. ಒಟ್ಟಿನಲ್ಲಿ ಆಯುಷ್ ಉಪೇಂದ್ರ ಅವರ ಮೊದಲ ಚಿತ್ರಕ್ಕೆ ಒಳ್ಳೆಯ ಟೀಮ್ ರೆಡಿಯಾಗಿದೆ ಅಂತಾನೆ ಹೇಳಬಹುದು.